ಮುಖ್ಯಮಂತ್ರಿ ರಿಸೈನ್ ಕೊಡಬೇಕು, ಸರ್ಕಾರ ಬರ್ಖಾಸ್ತ್ ಆಗಬೇಕು, ನಮ್ಮ ಡಿಮಾಂಡ್ ಇದೆ. ಮುಖ್ಯಮಂತ್ರಿ ಅವರು ಎಷ್ಟು ಹಗರಣ ಮಾಡಿದಾರ ಜಗ್ ಜಾಹಿರಿದೆ. ಅಸೆಂಬ್ಲಿ ಒಳಗ ಸ್ಪೀಕರ್ಗೆ ಚರ್ಚೆ ಮಾಡಿ ಹೇಳ್ತೀನಿ, ಸ್ಪೀಕರ್ ಚರ್ಚೆ ಮಾಡಿಲ್ಲ, ಅದಕ್ಕೆ ನಾನು ಪದಯಾತ್ರೆ ಮಾಡ್ತಾ ಇದ್ದೀನಿ.
ನನ್ನ ಜೊತೆಗೆ ಪ್ರಭು ಚೌಹಾಣ್ ಅವರಿದ್ದಾರೆ. ಸರ್ ನಮಸ್ಕಾರ. ಈಗ 5ನೇ ದಿನದ ಪಾದಯಾತ್ರೆ ಹೇಗ್ ನಡೀತಿದೆ? ಪಾದಯಾತ್ರೆ
ಪಾದಯಾತ್ರೆಯಲ್ಲಿ ಬಹಳ ಜನ ಸೇರ್ತಾ ಇದ್ದಾರ. ಪಾದಯಾತ್ರೆಯಲ್ಲಿ ನಮ್ಮ ರಾಜ್ಯದ ಭ್ರಷ್ಟಾಚಾರ ಮಾಡಿದಾರ. ಈ ನಮ್ದು ಮೈಸೂರು MUDA ಹಗರಣ ಆಗಲಿ, ಆಮೇಲೆ ಈ ಕೋಳಿ ಹಗರಣ ಆಗಲಿ, ಅದಕ್ಕಾಗಿ ಅವರು ಮುಖ್ಯಮಂತ್ರಿ ರಿಸೈನ್ ಕೊಡಬೇಕು, ಸರ್ಕಾರ ಬರ್ಖಾಸ್ತ್ ಆಗಬೇಕು, ನಮ್ಮ ಡಿಮಾಂಡ್ ಇದೆ.
ಓಕೆ, ಈ ಒಂದು ಹೋರಾಟದ ದಿಕ್ಕು ತಪ್ತಾ ಇದೆ ಅಂತ ಹೇಳ್ತಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಹೋರಾಟದ ಉದ್ದೇಶನೇ ಬೇರೆ, ಆದ್ರೆ DK Shivakumar ಮತ್ತು ಕುಮಾರಸ್ವಾಮಿ ಅವರ ವಾಗ್ದಾಳಿಗಳ ನಡುವೆ ಈ ಹೋರಾಟದ ದಿಕ್ಕು ತಪ್ತಾ ಇದೆ.
ಈ ಕರ್ನಾಟಕದ ರಾಜ್ಯದ 6 ಕೋಟಿ ಜನತಾ ನೋಡ್ತಾ ಇದ್ದಾರೆ, ಯಾವ ದಿಕ್ ತಪ್ತಾ ಇದ್ದಾರೆ, ಯಾವ ಸರಿ ಹೋಗ್ತಾ ಇದ್ದಾರೆ, ಜನರಿಗೆ ಗೊತ್ತಾಗ್ತಾ ಇದೆ, ಜನ ತೀರ್ಮಾನ ಮಾಡ್ತಾರ. ಮುಖ್ಯಮಂತ್ರಿ ಅವರು ಎಷ್ಟು ಹಗರಣ ಮಾಡಿದಾರ ಜಗ್ ಜಾಹಿರಿದೆ. ಅದಕ್ಕಾಗಿ ಮೀಡಿಯಾನಲ್ಲಿ ಬಹಳ ಬಂದಿದೆ, ಅದಕ್ಕೆ ನಾನು ಹೇಳ್ತಾ ಇಲ್ಲ. ಅದಕ್ಕಾಗಿ ನಾವು ಅಸೆಂಬ್ಲಿ ಒಳಗ ಸ್ಪೀಕರ್ಗೆ ಚರ್ಚೆ ಮಾಡಿ ಹೇಳ್ತೀನಿ, ಸ್ಪೀಕರ್ ಚರ್ಚೆ ಮಾಡಿಲ್ಲ, ಅದಕ್ಕೆ ನಾವು ಪದಯಾತ್ರೆ ಮಾಡ್ತಾ ಇದ್ದೀವಿ.
ಈಗ ಅಕಸ್ಮಾತ್ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡದೆ ಹೋದ್ರೆ ಏನ್ ಮಾಡ್ತೀರಿ ಮುಂದೆ?
ಮುಂದೆ ಏನ್ ಮಾಡ್ಬೇಕು ತೀರ್ಮಾನ ಮಾಡ್ತೀವಿ, ರಾಜ್ಯದ ಚರ್ಚೆ ಮಾಡ್ತೀವಿ, ಏನೇನು ಜಿಲ್ಲಾನಲ್ಲಿ ತಾಲೂಕಾನಲ್ಲಿ ಹೋರಾಟ ಮಾಡ್ಬೇಕು ಮಾಡ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.